ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. Muddebihal ಪಟ್ಟಣದ ಸಾರಿಗೆ ಘಟಕದಿಂದ ಆಲ್ಮಟ್ಟಿ ರೈಲ್ವೆ ಸ್ಟೇಷನ್ಗೆ ನೇರ ಬಸ್ ಸೌಕರ್ಯ ಕಲ್ಪಿಸುವುದು, ಕೋವಿಡ್ ಸಮಯದಲ್ಲಿ ಬಂದ್ ಆಗಿರುವ ಮಾರ್ಗಗಳಲ್ಲಿ ಬಸ್ಗಳನ್ನು ಪುನರಾರಂಭಿಸುವಂತೆ ಆಗ್ರಹಿಸಿ ಪಟ್ಟಣದ ನಗರಾಭಿವೃದ್ಧಿ ಹೋರಾಟ ವೇದಿಕೆ ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಶುಕ್ರವಾರ ಘಟಕ ವ್ಯವಸ್ಥಾಪಕರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವರ್ತಕ ಉಮೇಶ್ ಜತ್ತಿ, ಹೋರಾಟಗಾರ ಬಸವರಾಜ್ ನಂದಿಕೇಶ್ವರ ಮಠ್ ಮತ್ತಿತರರು, ಆಲ್ಮಟ್ಟಿ ರೈಲ್ವೆ ಸ್ಟೇಷನ್ದಿಂದ ಮಹಾನಗರಗಳಿಂದ ಬರುವ ಪ್ರಯಾಣಿಕರಿಗೆ ಬಹಳ ತೊಂದರೆಯಾಗುತ್ತಿದೆ. ವೃದ್ಧರು, ಸಣ್ಣ ಮಕ್ಕಳು ಲಗೇಜ್ ಹೊತ್ತುಕೊಂಡು ಬರಬೇಕಾದರೆ ಮತ್ತೆ ನಿಡಗುಂದಿಗೆ ಪ್ರತ್ಯೇಕ ಹಣ ಕೊಟ್ಟು ಬರಬೇಕಾಗುತ್ತದೆ. ಇದನ್ನ ಗಮನದಲ್ಲಿರಿಸಿಕೊಂಡು ಆಲಮಟ್ಟಿ Muddebihal ಬಸ್ ಆರಂಭಿಸಬೇಕು ಎಂದು ಒತ್ತಾಯಿಸಿದರು.
ಬರ್ತಾವೆ Muddebihal. ಅವರಿಗೆ ವಾಪಸ್ ಹೋಗಕ್ಕೆ ಇಲ್ಲಿ ಸ್ಟ್ಯಾಂಡಿಂಗ್ ಕೊಡಂಗಿಲ್ಲ. ಈಗ ಉದಾಹರಣೆ ಧರ್ಮಸ್ಥಳ ಬಸ್ ಬರ್ತಿತ್ತು, ಅದು ಬಂದಾಗಿದ್ದು ಸ್ಟ್ಯಾಂಡಿಂಗ್ ಕೊಡ್ಲಾರ್ದಕ್ಕೆ. ಮುಂಜಾನೆ 6, 5:30, 6ಕ್ಕೆ ಬರ್ತಿತ್ತು.
ಎಪಿಎಂಸಿ ವರ್ತಕ ಬಿಎಸ್ ಮೇಟಿ, ಮುಖಂಡ ಮಲ್ಲಣ್ಣ ಹತ್ತಿ ಮಾತನಾಡಿ, ಬೇರೆ ಡಿಪೋಗಳಿಂದ ಬರುವ ಬಸ್ಗಳನ್ನು ನಿಲುಗಡೆ ಮಾಡಲು ನಮ್ಮ ಸ್ಥಳೀಯ ಬಸ್ ನಿಲ್ದಾಣದಲ್ಲಿ ಆದ್ಯತೆ ನೀಡಬೇಕು ಎಂದು ಹೇಳಿದರು. ಬೆಂಗಳೂರು, ಶ್ರೀಶೈಲ, ಸೊಲಾಪುರ, ಸಾಂಗಲಿ, ಪಂಡರಾಪುರ, ಮೈಸೂರು, ಇಂಡಿ, ಕಾಗಿನೆಲೆ, ಗಾಣಗಾಪುರ, ಗೋಕಾಕ್, ರಾಮದುರ್ಗ, ಲಿಂಗಸೂರು, ಪುಣೆ, ವಾಸ್ಕೋ, ಧಾರವಾಡ, ತಿರುಪತಿ, ಉಜ್ಜನಿ, ಸವದತ್ತಿ, ಹುಬ್ಬಳ್ಳಿ, ಆನೆಗುಂದಿ, ಗುಡ್ಡಾಪುರ, ರತ್ನಗಿರಿ, ನಾಸಿಕ, ಹಾಸನ ಮಾರ್ಗಗಳಲ್ಲಿ Muddebihal ಘಟಕದಿಂದ ಬಸ್ ಸೇವೆ ಆರಂಭಿಸಲು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ಮನವಿ ಪತ್ರಕ್ಕೆ ಉತ್ತರಿಸಿದ ಘಟಕ ವ್ಯವಸ್ಥಾಪಕ ಎಎಚ್ ಮದಭಾವಿ, ಕೂಡಲೇ ಆಲಮಟ್ಟಿ ರೈಲ್ವೆ ಸ್ಟೇಷನ್ಗೆ Muddebihal ಘಟಕಕ್ಕೆ ಬಸ್ ಸೇವೆ ಆರಂಭಿಸಲು ಕ್ರಮ ಜರುಗಿಸುವುದಲ್ಲದೆ ಮನವಿ ಪತ್ರವನ್ನ ಮೇಲಾಧಿಕಾರಿಗಳಿಗೆ ಕಳುಹಿಸಿಕೊಡಲಾಗುವುದು ಎಂದು ತಿಳಿಸಿದರು.
ಅಧಿಕಾರಿಗಳ ಗಣನೆಗೆ ತೆಗೆದುಕೊಂಡು ನಾನು ಆದಷ್ಟು ಬೇಗನೆ ಪ್ರಾರಂಭ ಮಾಡಿ ಕೊಡ್ತೀನಿ.
ಈ ಸಂದರ್ಭದಲ್ಲಿ ಹೋರಾಟಗಾರರಾದ ಉದಯ್ ರಾಯಚೂರ್, ರವೀಂದ್ರ ಬಿರಾದಾರ್, ಸಂಜೀವ್ ಬಾಗೇವಾಡಿ, ಸಂತೋಷ್ ಬಾದರ್ಬಂಡಿ, ರಾಜಶೇಖರ್ ಕಲ್ಯಾಣ್ಮಠ್ ಸೇರಿದಂತೆ ಹಲವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.